Hello friends, ಎಲ್ರಿಗೂ ಶುಭೋದಯ, ಹಾಗೆ ನಮಸ್ಕಾರ. ಕಬ್ಬು 8 ಎಕರೆ ಕಬ್ಬು ಹಚ್ಚಿದ್ವಲ್ಲ, ಅದು ಕಂಪ್ಲೀಟಾಗಿ ಮೂರನೇ ನೀರು ಬಿಡ್ತಾಯಿದ್ದೀನಿ. ಮತ್ತು ಕಬ್ಬನ್ನು ಎಕ್ಸ್ಟೆಂಡ್ ಮಾಡ್ತಾಯಿದ್ದೀವಿ. ಮುಂಚೆ 6 ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು 6 ಎಕರೆ ಕಬ್ಬು. ಅದರದ್ದೇ ಬೀಜ ಇಲ್ಲಿ ನಾಟಿ ಮಾಡಿಕೊಂಡು ಇದು ಕಂಪ್ಲೀಟ್ 8 ಎಕರೆ ಕಂಪ್ಲೀಟ್ ಆಯ್ತಲ್ಲ, ಒಂದು ಪ್ಲ್ಯಾನ್ ಮಾಡಿದ್ವಿ. ಇದು 30 ಎಕರೆ, ಟೋಟಲ್ 30 ಎಕರೆ ಜಮೀನಿದು. ಕಂಪ್ಲೀಟ್ 30 ಎಕರೆನೂ ಕಬ್ಬೆ ಹಾಕಬೇಕು ಅಂತ ಡಿಸೈಡ್ ಮಾಡಿ ಆಲ್ರೆಡಿ ಇನ್ನೊಂದು 4 ಎಕರೆ ಉಳ್ಕೊಂಡಿದೆ ಹಚ್ಚೋದು. ಈಗಾಗಲೇ ಸ್ಟಾರ್ಟಿಂಗಲ್ಲಿ ಹಚ್ಚಿದ್ವಲ್ಲ, ಆ ಕಬ್ಬು ಬರ್ತಾಯಿದೆ, ಕಬ್ಬು ನಾಟ್ತಾ ಇದೆ. ಮೇಲಿನ ಕಣ್ಣು ಚಿಗುರು ಹೊಡೆದು ಕಬ್ಬು ಬರ್ತಾಯಿದೆ, ಇನ್ನು ಕೆಳಗಡೆ ಕಣ್ಣು ಚಿಗಿತಾ ಇದೆ, ಈಗೀಗ ಬರ್ತಾಯಿದೆ. ಇದು ನೋಡಿ, ಇದು ಮೇಲಿನ ಕಣ್ಣು. ಒಂದೊಂದು ಕಣ್ಣು ನಿಧಾನಕ್ಕೆ ಚಿಗಿಯುತ್ತೆ, ಕೆಳಗಡೆ ಕಣ್ಣು ಇನ್ನೂ ಬರ್ತಾ ಇಲ್ಲ. ಕೆಳಗಡೆ ಇದು ಮೇಲಿನ ಕಣ್ಣು, ಇದು ಮೇಲಿನ ಕಣ್ಣು, ಕೆಳಗಡೆ ಕಣ್ಣು ನಿಧಾನಕ್ಕೆ ಚಿಗಿಯುತ್ತೆ. ಪ್ರತಿಯೊಂದು ಡೀಟೇಲ್ನ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಕಬ್ಬು ಬೆಳೆಯೋದು, ಆಮೇಲೆ ಈ ಕಸ ತೆಗ್ಸೋದು, ಎಲ್ಲ ನಿರ್ವಹಣೆ ಮಾಡೋದು, ಗೊಬ್ಬರ, ಬೀಜ ಪ್ರತಿಯೊಂದನ್ನು ಕಬ್ಬಿಂದ ಕಟಾವರೆಗೂ ಎಷ್ಟು ಆದಾಯ ಬರುತ್ತೆ ಏನು ಎಲ್ಲ ಪ್ರತಿಯೊಂದನ್ನು ನಿಮಗೆ ಪ್ರತಿದಿನವೂ ಪ್ರತಿ ಹಂತದಲ್ಲೂ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಕಬ್ಬು ಬೆಳಿಬೇಕು ಅಂತ ಅಂದ್ಕೊಂಡಿರೋರು ಅಥವಾ ಕಬ್ಬು ಹಾಕಬೇಕು ಅಂತ ಏನಾದರೂ ಯೋಚನೆ ಮಾಡ್ತಾಯಿದ್ರೆ ಅಂಥವರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾ ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತಾ ಇರ್ತೀನಿ. Thank you friends.